ಈ ಕಡೆ ಹಿಂಗೆ.
ಮಾಡಿಕೊಂಡ್ರೆ ಬೆಸ್ಟು.
ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಕ್ಯಾಬೇಜಲ್ಲಿ ಮಂಚೂರಿಯನ್ ಮಾಡ್ಕೊಂಬಿಡೋಣ ಮನೆಯಲ್ಲೇ. ಇದು ನಾನು ಇದನ್ನು ನೋಡಿ ಆದಷ್ಟು ಒಂದು ಸ್ವಲ್ಪ ರಫಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಪುಡಿ ಪುಡಿ ಮಾಡ್ಕೊಂಬಿಡ್ತೀನಿ. ಪುಡಿ ಅಂದರೆ ತರಿ ತರಿಯಾಗಿ ರುಬ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಬ್ಲೇಡೂ ಸಲೀಸಾಗಿ ರುಬ್ಕೊಳುತ್ತೆ. ಹಾಗಾಗಿ ಇದನ್ನು ತರಿ ತರಿಯಾಗಿ ರುಬ್ಕೊಂಬಿಡೋಣ. ಈಗ ನೋಡ್ಬೋದು, ಸಣ್ಣ ಸಣ್ಣದಾಗೆ ಕಟ್ಟಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಉಳ್ದಂಥ ಎಲ್ಲ ಕ್ಯಾಬೇಜ್ನ ಹಾಗೆ ಕಟ್ ಮಾಡ್ಕೊಂಬಿಡೋಣ. ರುಬ್ಕೊಂಡು ಆಗಿದೆ ನೋಡ್ಬೋದು. ಈಗ ಮೈದಾ ಹಿಟ್ಟು ಸ್ವಲ್ಪ ಹಾಕ್ಕೊತಿದ್ದೀನಿ. ಬೈಂಡಿಂಗ್ ಚೆನ್ನಾಗಿ ಬರಬೇಕು, ಹಾಗಾಗಿ ಹಿಟ್ಟನ್ನ ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕಾರ್ನ್ಫ್ಲವರು,
ಡಬ್ಬ ಖಾಲಿ ಇದೆ, ಮೇಲೆ ತರಲಾ?
ಖಾಲಿ ಬೇಡ ಬೇಡ ಸಾಕು. ಹಾಗೆ ಕಬಾಬ್ ಪೌಡರ್ನ ಒಂದು ಸ್ವಲ್ಪ ಹಾಕ್ಕೊತಿದ್ದೀನಿ. ಇದೊಂದು ಸ್ವಲ್ಪ ಕಲರು ಹಾಗೆ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ.
ಬ್ಯಾಟ್ರಿಲು ಬೇಡ ಬಿಡು, ಪರವಾಗಿಲ್ಲ. ಹ್ಞೂ,
ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕಿದ್ರೆ ಸಾಕು ನಮಗೆ. ನೋಡಿ ಹೇಗೆ ಮಿಕ್ಸ್ ಆಗುತ್ತೆ ಅಂತ ಹೇಳಿ. ಯಾಕಂದರೆ ನಾವು ಕ್ಯಾಬೇಜ್ನ ತೊಳೆದಿರ್ತೀವಲ್ಲ, ಕ್ಲೀನಾಗಿ ವಾಶ್ ಮಾಡಿರೋದ್ರಿಂದ ಅದರಲ್ಲೂ ನೀರಿನ ಅಂಶ ಇರುತ್ತೆ ಕ್ಯಾಬೇಜ್ ಕಟ್ ಮಾಡಿದಾಗ. ಹಾಗಾಗಿ ನೀರನ್ನ ನೋಡಿ ಹಾಕ್ಕೊಳ್ಳಿ.
ಇನ್ನೊಂಚೂರು ಬೈಂಡಿಂಗ್ ಆಗಬೇಕು.
ಹ್ಞೂ ಇನ್ನೂ ಬೈಂಡಿಂಗ್ ಬೇಕು. ಮೈದಾ ಹಾಕ್ತೀನಿ,
ಕಾರ್ನ್ಫ್ಲೋರ್ ತರಲಾ?
ಬೇಡ ಕಾರ್ನ್ಫ್ಲವರ್ ಸಾಕು.
ಕಾಸಿಲ್ಲ ಬಾವ ಐಫೋನ್ಗೆಲ್ಲ. ಕಮ್ಮಿ ಫೋನ್ ಯಾವುದಿದೆ ನೋಡಿ.
ನೋಡ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಉಂಡೆ ಬಂದರೆ ಆಯಿತು. ನೋಡಿ, ನೋಡ್ಬೋದು, ಬಾಣಲೆನಲ್ಲಿ ಎಣ್ಣೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು
ಚಿಕ್ಕ ಚಿಕ್ಕದಾಗ ಹಾಕು.
ಚಿಕ್ಕ ಚಿಕ್ಕ ಉಂಡೆಗಳನ್ನ ಹಾಕೊಂಬಿಡೋಣ. ಒಂದು ಸ್ವಲ್ಪ ಜಾಸ್ತಿ ಈ ರೀತಿ ಎತ್ಕೊಂಡು ಹಾಕುವಾಗ ಬೋಂಡ, ಮಾಮೂಲಿ ಬೋಂಡ ಯಾವ ಥರ ಹಾಕ್ತೀವಲ್ಲ ಈ ರೀತಿ ನೋಡಿ.
ಗ ತರಿ ತರಿನೇ ಹಾಕು, ಅವಾಗ ಚೆನ್ನಾಗಿ ಒಳಗಡೆನೂ ರೋಸ್ಟ್ ಆಗಿರುತ್ತೆ.
ಹ್ಞೂ ಸುಮ್ಮನೆ ಈ ರೀತಿ ಹಾಕಿದ್ರೆ ಸಾಕು. ನೋಡ್ಬೋದು, ನೊರೆ ಕಮ್ಮಿ ಆಗ್ತಿದೆ. ಸೊ ಈ ರೀತಿ ಟರ್ನ್ ಮಾಡ್ಕೊಂಬಿಡಿ.
ಮಾ.
ಈ ರೀತಿ ಟರ್ನ್ ಮಾಡ್ಕೊಂಬಿಡಿ. ಸೊ ಗರಿ ಗರಿ ಆಗಲಿ, ಆಗ ಚೆನ್ನಾಗಿ ಬರುತ್ತೆ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ರೆಡಿ ಇದೆ ನೋಡಿ, ಗರಿ ಗರಿ ಆಗಿದೆ. ಈಗ ಒಂದು ಪ್ಲೇಟಿಗೆ ಹಾಕೋಬಿಡೋಣ.
ಇನ್ನು ಉಳಿದಂಥ ಎಲ್ಲ ಹಿಟ್ಟನ್ನ ಹೀಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಡೋಣ.
ತೆಳ್ಳು ತೆಳ್ಳಗೆ ಹಾಕೆ.
ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಇದರಿಂದನೇ ಎತ್ಕೊತಾ ಇದ್ದೀನಿ. ಆಲ್ರೆಡಿ ಒಂದು ರೌಂಡ್ ಹಾಕಾಗಿದೆ, ಇನ್ನೊಂದು ರೌಂಡ್ ಹಾಕಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಉಳಿದಿದೆ. ಇದು ರೆಡಿ ಆಗೋ ಅಷ್ಟರಲ್ಲಿ ಇಲ್ಲಿ ಈರುಳ್ಳಿನೆಲ್ಲ ಫ್ರೈ ಮಾಡ್ಕೊಂಬಿಡೋಣ. ಇನ್ನೊಂದು ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದೆ. ಈರುಳ್ಳಿ ಹಾಕ್ಕೊತಿದ್ದೀನಿ, ಹಾಗೆ ಕ್ಯಾಪ್ಸಿಕಮು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಬೇಕು ನಾನು ಇದು ಸಣ್ಣ ಸಣ್ಣಕ್ಕೆ ಬೇಕಂದರೆ ಬೆಳ್ಳುಳ್ಳಿನ ನೀವು ಕಟ್ ಮಾಡಿ ಹಾಕ್ಕೋಬೋದು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಹಾಂ, ಇನ್ನೂ ಆಗಬೇಕು, ಚೆನ್ನಾಗಿ ಫ್ರೈ ಮಾಡೋಣ.
ಒಂದು ಬಟ್ಲಲ್ಲಿ ಕಾರ್ನ್ಫ್ಲವರ್ನ ಸ್ವಲ್ಪ ಹಾಕೋಣ. ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ರೆ ಸಾಕು. ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡ್ರೋಣ. ಇದು ಟೊಮೆಟೊ ಕೆಚಪ್ನ ಹಾಕ್ತಿದ್ದೀನಿ ಸ್ವಲ್ಪ. ಹಾಗೆ ಸ್ವಲ್ಪ ಸೋಯಾ ಸಾಸು ಸ್ವಲ್ಪ ಹಾಕೋಣ. ನೋಡಿ, ಈ ಮುಚ್ಚಳದಲ್ಲಿ ಒಂದು ಅರ್ಧ ಮುಚ್ಚಳ, ಹಾಗೆ ಇನ್ನೊಂದು ಅರ್ಧ ಮುಚ್ಚಳ ಹಾಕ್ತಿದ್ದೀನಿ ಅಷ್ಟೇ. ಸೋಯಾ ಸಾಸ್ನಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ನಾನು ಇದಕ್ಕೆ ಉಪ್ಪು ಹಾಕ್ತಿಲ್ಲ. ಆಲ್ರೆಡಿ ಹಿಟ್ಟು ಕಲಸುವಾಗ ನಾನು ಉಪ್ಪು ಹಾಕಿರ್ತೀನಿ, ಹಾಗಾಗಿ ಇದಕ್ಕೆ ಹಾಕಲಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
Onion sprinkle.
ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ತಿದ್ದೀನಿ. ಬೇಕಿದ್ರೆ ನೀವು ಚಿಲ್ಲಿ ಸಾಸ್ ಹಾಕ್ಕೋಬೋದು. ನಾನು ಖಾರದ ಪುಡಿನ ಸ್ವಲ್ಪ ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದು ನಾವು ಗ್ರೇವಿ ಥರ ಮಾಡ್ಕೊಂಬಿಡೋಣ, ಯಾಕಂದರೆ ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ ಹಿಟ್ಟು. ಇದು ಗೋಬಿ ಎಲ್ಲ ಕ್ಯಾಪೆ ಕ್ಯಾಬೇಜ್ ಗೋಬಿ ಬಂದು ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ ಈ ರೀತಿ ನಾವು ಗ್ರೇವಿನಲ್ಲಿ ಮಿಕ್ಸ್ ಮಾಡೋದ್ರಿಂದ. ಈಗ ನಾನು ಇದಕ್ಕೆ ಕಾರ್ನ್ಫ್ಲವರ್ಗೆ ನಾವು ನೀರು ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಆ ಮಿಕ್ಸರ್ನ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಇದು ಬಾಯ್ಲ್ ಬರಲಿ, ಚೆನ್ನಾಗಿ ಕುದೀಲಿ. ಆಗ ಕ್ಯಾಪ್ಸಿಕಮು ನಮಗೊಂದು ಸ್ವಲ್ಪ ಆಫ್ ಬಾಯ್ಲ್ ಆಗುತ್ತೆ. ಇಲ್ಲ ಅಂದರೆ ಅಷ್ಟು ಬೇಗ ಇದು ಕ್ಯಾಪ್ಸಿಕಮ್ ಬೇಯೋದಿಲ್ಲ. ಆಗ ತಿನ್ನುವಾಗ ಹಾಗಾಗಿ ಹಸಿ ಹಸಿ ಇರುತ್ತೆ. ಒಂದು ಸ್ವಲ್ಪ ಬೆಂದರೆ ತಿನ್ನುವಾಗಲೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಪ್ಲೇಟ್ನಲ್ಲಿ ಕ್ಯಾಪ್ಸಿಕಮ್ನ ಹಾಗಾಗೇ ಬಿಟ್ಬಿಡ್ತಾರೆ ಮಕ್ಕಳು, ನಮ್ಮನೆ ಮಕ್ಕಳು. ಹಾಗಾಗಿ ನಾನು ಒಂದು ಸ್ವಲ್ಪ ಅದನ್ನು ಆಫ್ ಬಾಯ್ಲ್ ಆದರೂ ಮಾಡ್ಕೊತೀನಿ. ಈ ಕಡೆ ಇದಾಗ್ತಾ ಇದೆ ನೋಡ್ಬೋದು. ಎಲ್ಲ cabbage
go cabbage gobi manchurian.
Cabbage ಗೋಬಿನ ಎಲ್ಲ ರೆಡಿ ಮಾಡ್ಕೊಂಡು ಆಗಿದೆ. ಕ್ಯಾಬ್ ಎಲ್ಲ ಬೋಂಡಗಳ ಥರ ರೆಡಿ ಆಗಿಬಿಟ್ಟಿದೆ. ಹಾಗೆ ತಿನ್ನಕ್ಕಂತೂ ಇನ್ನೂ ಚೆನ್ನಾಗಿದೆ ಇದು.
ಆ್ಯಕ್ಚುಲಿ ಹಂಗೆ ತಿನ್ನೋಕ್ಕೆ ಸ್ನ್ಯಾಕ್ಸ್ ಥರ ಚೆನ್ನಾಗಿದೆ.
ಬೇಕಿದ್ರೆ ನಿಮಗೆ ಹೀಗೆ ನೀವು
ಕಾರ್ನ್ಫ್ಲವರ್ ಹಾಕಿದ್ಮೇಲೆ ಅಷ್ಟು ತಿಕ್ಕಾಗುತ್ತಾ?
ಹ್ಞೂ ನೋಡಿ ಥಿಕ್ನೆಸ್ ಹೇಗೆ ಬರುತ್ತೆ ಅಂತ ಹೇಳಿ.
ಈಗ ಎಲ್ಲ ಕ್ಯಾಬೇಜ್ನ ಹಾಕ್ತಾ ಇದ್ದೀನಿ ನೋಡಿ, ಕ್ಯಾಬೇಜ್ ಬೋಂಡಗಳನ್ನ ಹಾಕ್ತಾ ಇದ್ದೀನಿ.
ಒಂದು ಉಳ್ಸು ನನಗೆ.
ಸರಿ, ಇದು ಎರಡು ಉಳಿಸ್ತೀನಿ.
ಹ್ಞೂ, ನನಗೊಂದು ತಾನ್ಯಗೊಂದು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮನೆಯಲ್ಲೇ ಆರಾಮ್ಸೆ ಮಾಡ್ಕೊಂಬಿಡ್ಬೋದು ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾನು ಮಾಡಿ ಮಾಡಿ ಬಾಣಲೆಯಿಂದ ಹಾಗೆ ಹಾಕ್ತಾ ಇದ್ದಂಗೆ ಎಲ್ಲ ಖಾಲಿ ಮಾಡಿಬಿಡ್ತಾರೆ.
ಕೊಟ್ಟು ಬಂದೆ ತಾನ್ಯಗೆ, ಕಾಯ್ತಾ ಇದ್ದಾಳೆ.
ಹಾಗೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಟೀ ಟೈಮ್ನಲ್ಲಿ ಮಾಡ್ಕೊಂಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಕ್ಯಾಬೇಜ್ ಮಂಚೂರಿ ರೆಡಿ ಇದೆ, ನೋಡ್ಬೋದು.
ಸೇಮ್ ಅಂಗಡಿಯಲ್ಲಿ ಮಾಡ್ದಂಗೆ ಇದೆ ಅಲ್ಲ?
ಹ್ಞೂ
ನಾವು ಕಲರ್ ಗಿಲರ್ ಏನೂ ಆ್ಯಡ್ ಮಾಡಿಲ್ಲ ಅಲ್ಲ?
ಇಲ್ಲ, ಕಲರೆಲ್ಲ ಏನೂ ಹಾಕಿಲ್ಲ. ಹೋ, ಮುಗೀತು. ಸೊ ನೋಡಿದ್ರಲ್ಲ ಎಷ್ಟು ಆರಾಮ್ಸೆ.
ಇದು ಇದಾಕು, ಆನಿಯನ್,
ಏನು ಹೌದಲ್ಲ, ಸ್ಪ್ರಿಂಗ್ ಆನಿಯನ್.
ಸ್ಪ್ರಿಂಗ್ ಆನಿಯನ್ಸ್. ನಾನು ನೆನ್ಸಿರ್ಲಿಲ್ಲ ಅಂದರೆ ಈ ವಿಡಿಯೋನ ಹಂಗೆ ಕ್ಲೋಸ್ ಮಾಡಿಬಿಡ್ತಿದ್ಲು ಫ್ರೆಂಡ್ಸ್.
ಆ್ಯಕ್ಚುಲಿ ಇದು ಗಿಡದಲ್ಲಿತ್ತು, ಗಿಡದಿಂದ ಕಿತ್ಕೊಂಡು ಬಂದ್ಲು. ಸೊ ಅಲ್ಲಿ ಎಲ್ಲ ವಾಶ್ ಮಾಡಿ ಹಾಗೆ ಇಟ್ಟೆ, ನಾನು ತಿರ್ಗಾ ಹಾಕೋದು ಮರ್ತೋಯ್ತು. ಇದು ಸಣ್ಣ ಸಣ್ಣ ಕಟ್ ಮಾಡ್ಕೊಂಬಿಡೋಣ.
ದೊಡ್ಡ ಸೀಸರ್ ಅಲ್ವಾ?
ಅದು ಎಲ್ಲೋಯ್ತು ಗೊತ್ತಿಲ್ಲ, ಈಗ ಸದ್ಯಕ್ಕೆ ಅರ್ಜೆಂಟಿಗೆ ಸಿಗೋಲ್ಲ ಏನು. ನಾನು ಆಗಲೇ ಹೇಳಿದ್ನಲ್ಲ, ಇದು ಕಾರ್ನ್ಫ್ಲವರ್ ಮಿಕ್ಸ್ಚರ್ನ ಹಾಕಿದಾಗ ನಮಗೆ ಚೆನ್ನಾಗಿ ಮಸಾಲೆ ಬೈಂಡ್ ಆಗುತ್ತೆ, ಮೀನ್ಸ್ ತಾಕುತ್ತೆ ಅಂತ ಹೇಳಿಬಿಟ್ಟು. ನೋಡಿ ಕ್ಯಾಬೇಜ್ಗೆ ಎಷ್ಟು ಚೆನ್ನಾಗಿ ತಾಕಿದೆ ಅಂತ ಹೇಳಿ ಮಸಾಲೆ ನೋಡ್ಬೋದು. ಹಾಗೆ ಈಗ ಈ ಸ್ಪ್ರಿಂಗ್ ಆನಿಯನ್ಸ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡ್ಬಿಡ್ತೀನಿ.
ಕೊತ್ತಂಬರಿ
ಫುಲ್ ಕವರ್ ಮಾಡು, ಇದು ಹೀಗೆ ಕವರ್ ಆಗಲಿ. ಹಾಂ,
ಏ
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ.
ರೆಡಿ ಆಯಿತು ನೋಡ್ಬೋದು.
ಜೋಸ್ಲಿನು ವರಪ್ಪ ಬಂದ. ನೀನು ಅವಳನ್ನ ಒಬ್ಳೆನೇ ಬಿಟ್ಟು ಬರೋದು.
ಏನಾಯ್ತು? ಮಂಚೂರಿ ರೆಡಿ ಇದೆ, ಕ್ಯಾಬೇಜ್ ಮಂಚೂರಿ. ಹಾಗೆ ಮಧ್ಯಾಹ್ನ ಕಾಳು ಸಾರು ಮಾಡಿದ್ವಿ ನೋಡ್ಬೋದು.
ನೈಟ್ಗೆ ಅದೇ.
ಕುದೀತಾ ಇದೆ, ನೈಟ್ಗೆ ಇದೇ ಇದೆ.
ಆ ಮಿಕ್ಸ್ ಮಿಕ್ಸ್ ಸ್ಪ್ರೌಟ್ ಸಾಂಬಾರ್.
ಆ್ಯಕ್ಚುಲಿ ಇದ್ರದ್ದು ವೀಡಿಯೋ ಮಾಡೋದು ಮರ್ತೋಯ್ತು. ನಾಳೆ ಇನ್ನು ನೆಕ್ಸ್ಟ್ ಯಾವಾಗಲಾದ್ರೂ ಮಾಡಿದಾಗ ಮಾಡ್ತೀನಿ. ಆಗ ಹಾಗೆ ಮುದ್ದೆಗೆ ಇಟ್ಟಿದ್ದೀನಿ ನೋಡಿ. ಈಗ ಮುದ್ದೆನ ರೌಂಡ್ ಮಾಡಿಬಿಡ್ಬೇಕು.
ಇವಾಗ ನೈಟ್ ಡಿನ್ನರ್ ಏನೇನು?
ನೈಟಿಗೆ ಇದು ಮಂಚೂರಿ ನೆಂಚ್ಕೊಳಕ್ಕೆ. ಹಾಗೆ ಈಗ ಇದು ಉಂಡೆ ಇಟ್ಬಿಡ್ತೀನಿ.
ಮುದ್ದೆನಾ?
ಹ್ಞೂ, ಸೊ ಮುದ್ದೆ ರೆಡಿ ಇದೆ. ಮುದ್ದೆ ಉಂಡೆ ಹಿಡಿಬೇಕು. ಒಂದು ಸ್ವಲ್ಪ ಕಮ್ಮಿ ಮಾಡಿ ನೋಡ್ಬೋದು. ಸ್ವಲ್ಪ ಸ್ವಲ್ಪ ಒಂದು ಎರಡು ಹಿಟ್ ಎರಡು ಮುದ್ದೆಗೆ ಮಾತ್ರ ಹಿಟ್ಟು ನಾನು ಇದನ್ನು ಇದು ಮಾಡಿಕೊಂಡೆ, ಮುದ್ದೆ ಮಾಡಿದ್ದೀನಿ. ಒಂದು ಎರಡು ಮುದ್ದೆ ಆಗೋಷ್ಟು ಮಾತ್ರ ಹಿಟ್ಟು ಹಾಕಿ ಮಾಡಿರೋದು ಮುದ್ದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಹಲೋ ಮೇಡಮ್, ಏನು ಮಾಡ್ತಾ ಇದ್ದೀರಾ ಮೇಡಮ್?
ಎಷ್ಟೊತ್ತು ಮೆತ್ತಿಲ್ಲ ಪಾವ.
ಚಿಕನ್ ಸಾರು.
ಏನು ಹೇಳಿದ್ರಿ ನೋಡಿ.
ಇದು ಆಲ್ಮೋಸ್ಟ್ ಹಿಂಗೆ ಎತ್ತಿ ಈಗ ಹಾಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಕೈನ ಒಂದು ಸ್ವಲ್ಪ ಒದ್ದೆ ಮಾಡಿ
ಹತ್ರು ಅಂದ್ರೆ ಎಷ್ಟು ಕ್ರಿಮಿನಲ್ ಹತ್ರು, ಕ್ರಿಮಿನಲ್ ಆಗಿ ಹತ್ತಿದ್ದು.
ಬಿಸಿ ಬಿಸಿ ಮುದ್ದೆ ರೆಡಿ.
ನಾನು ಇವಾಗ ಹೇಳ್ದೆ ಅಂದ್ರೆ
ಓಕೆ.
ಪ್ಲೇಟಲ್ಲಿ ಹಾಕಿ ಆಮೇಲೆ ಬಿಸಿ ಬಿಸಿ ಮುದ್ದೆನ ಒಬ್ಬರಿಗೆ ಎರಡೇ ಮುದ್ದೆ ಮಾಡಿದ್ದು ಕರೆಕ್ಟಾಗಿ. ಮನೆಯಲ್ಲೇ ಗೋಬಿನೂ ಆಯಿತು, ಮುದ್ದೆನೂ ಆಯಿತು, ಬಿಸಿ ಬಿಸಿ ಊಟ ಆಗೋಗುತ್ತೆ. ಈಗ ನೋಡ್ಬೋದು ಮುದ್ದೆ ರೆಡಿ ಇದೆ. ಹಾಗೆ ಸಾರನ್ನ ಹಾಕೋಬಿಡೋಣ. ಅಲ್ಲಿಡು ಅಲ್ಲಿಡು. ಕಾಳು ಸಾರು ನೋಡಿ.
ಸಾರು ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿದೆ. ಹಾಗೆ ಗೋಬಿ ಮಂಚೂರಿ ಅಲ್ಲ, ಕ್ಯಾಬ್ ಕ್ಯಾಬೇಜ್ ಮಂಚೂರಿ ಹಾಕೊಂಬಿಡೋಣ.
Night dinner.
So
ನೂರಾರು ಜನ್ಮಕ್ಕೂ ಆರಾರು ನಿಮ್ಮಕ್ಕೂ ಅಳ್ಕೊಂಡ್
ಹ್ಞೂ, ಕೊಡಿ ಎಂಡ್.
ಸೊ ನಾನು ಟೇಸ್ಟೇ ಮಾಡಿಲ್ಲ, ಫಸ್ಟ್ ಟೇಸ್ಟ್. ನಿಜ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ, ಖಾರ ಇಲ್ಲ.
ಜನ್ಮಕ್ಕೂ ಆರಾರು ಜನ್ಮಕ್ಕೂ.
ಬನ್ನಿ ಬನ್ನಿ.